ನೋಡಿ, ಸ್ವಾಭಾವಿಕವಾಗಿ ಬಂದಿರೋ ಟೊಮೆಟೊ ಇದು ಅಲ್ವಾ?
ಹೌದು ಗುರುಗಳೇ, ಏನೂ ಇಲ್ಲ.
ನೋಡಿ ಹೆಂಗ್ ಹಿಂಗ್ ಬಂದಿದೆ. ಸ್ವಾಭಾವಿಕವಾಗಿ ತಾನಾಗೆ ಬಂದಿರೋಂಥ ಟೊಮೆಟೊ. ಈಗ ನಾವೆಲ್ಲ ಏನ್ ಮಾಡ್ತೀವಿ, ಆಹಾರದಿಂದಾನೇ ಆರೋಗ್ಯ. ಅದು ಇವತ್ತೇನಾಗಿದೆ, ಆಹಾರ ವಿಷ ಆಗ್ಬಿಟ್ಟು ಏನಾಗಿದೆ ಅಂದ್ರೆ ಎಲ್ಲವೂ ವಿಷಾನೇ, ಅದ್ರ ಜೊತೆಗೆ ಪುನಃ ವಿಷ ಮಿಕ್ಸ್ ಮಾಡ್ಕೊಂಡು ನಾವು ತಿಂತಾ ಇದ್ದೀವಿ. ಅದರಿಂದ ದಯಮಾಡಿ ನೋಡಿ, ಈ ರೀತಿ ಸ್ವಾಭಾವಿಕವಾಗಿ ಬಂದಿರೋದು ಇದು ನೋಡಿ, ಇದೆಲ್ಲ ಟೊಮೆಟೊ ಸ್ವಾಭಾವಿಕವಾಗಿ ಬಂದಿದೆ ಇದು ನೋಡಿ. ನೇರವಾಗಿ ನಾವು ತಿನ್ಬೋದು ಇದನ್ನ.
ಹೌದು ಗುರುಗಳೇ.
ನೇರವಾಗಿ ತಿನ್ಬೋದು ನೋಡಿ, ಸ್ವಾಭಾವಿಕವಾಗಿ ಬಂದಿದೆ. ಇದಕ್ಕೆ ನಾವು ನಾರಾಯಣ ರೆಡ್ಡಿ ಹೇಳ್ದಂಗೆ ನಾವು ಹಗ್ಗನೂ ಕಟ್ಟಿಲ್ಲ, ಅದೇ ಬಂದಿದೆ, ಅದೇ ಬಿದ್ದು ಎದ್ದು ಎಲ್ಲ ಬಂದು ಅದ್ ಮಾಡಿ ನೋಡಿ, ಅಲ್ಲೆಲ್ಲ ನೋಡಿ ಸಾಹಸ ಪಟ್ಟು ಬಂದಿದೆ. ಒಂದ್ ತೋಟಕ್ಕೊಬ್ಬ ರೈತ ಬಂದ್ರೆ ಅವ್ನು ಮಧ್ಯಾಹ್ನಕ್ಕೆ ಮಾರದೆ, ಬೆಳಿಗ್ಗೆ ಬಂದ್ರೆ ಅವ್ನಿಗೆ ಮಧ್ಯಾಹ್ನ ಸಾರಿಗೆ ತರಕಾರಿ ಅಲ್ಲೇ ಸಿಗ್ಬೇಕು, ಮಧ್ಯಾಹ್ನ ಮೇಲೆ ಬಂದ್ರೆ ಅವನಿಗೆ ರಾತ್ರಿಗೆ ತರಕಾರಿ ಅಲ್ಲೇ ಸಿಕ್ಬಿಡ್ಬೇಕು. ಆಗ ಅವನು ಮಾರ್ಕೆಟ್ಗೆ ಬ್ಯಾಗ್ ತಗೊಂಡು ಹೋಗ್ಬಿಟ್ಟು ಬಿಡ್ಬೇಕು ರೈತರು.
ಹ್ಮ್
ನಮ್ಮ ತರಕಾರಿ, ನಮ್ಮ ಸೊಪ್ಪು, ನಮ್ಮ ಇದನ್ನೆಲ್ಲ ನಾವೇ ಬೆಳ್ಕೊಂಡ್ರೆ ಅವತ್ತು ಅದು ಒಂದು ಜೀವನವೇ ಸಾರ್ಥಕ ಆಯ್ತು ಅಂತ. ಯಾವುದೋ ಒಂದು ಬೆಳೆ ಬೆಳೆದ್ಬಿಟ್ಟು ನಾನು 5 ಲಕ್ಷ ಬೆಳ್ಕೊಂಡೆ, 10 ಲಕ್ಷ ಬೆಳ್ಕೊಂಡೆ, 10 ಲಕ್ಷ ಬಂತು, 20 ಲಕ್ಷ ಬಂತು ಅನ್ನೋ ಬದಲು ಕೆಲವರೆಲ್ಲ ಇದ್ದಾರೆ ನಮ್ಮಲ್ಲಿ ಹೊಗೆ ಸೊಪ್ಪು ಬೆಳೀತಾರೆ. ಹೊಗೆ ಸೊಪ್ಪು ಬೆಳೆದ್ಬಿಟ್ಟು ನನಗೆ 5 ಲಕ್ಷ ಸಿಕ್ತು ಅಂತಾರೆ.
ಹ್ಮ್
ಆಮೇಲೆ ಆ ಸಂತೆಗೆ ತರಕಾರಿಗೆ ಒಂದು ವರ್ಷಕ್ಕೆ 1-1.5 ಲಕ್ಷ ಖರ್ಚು ಮಾಡಿರ್ತಾನೆ. ದವಸ ಧಾನ್ಯ ತಗೊಳಕ್ಕೆ ಒಂದು 50,000 70,000 ಖರ್ಚು ಮಾಡ್ತಾನೆ. ಆಮೇಲೆ ಬೇರೆ ಬೇರೆ ಐಟಮ್ ಎಲ್ಲ ತಗೊಳಕಾದ್ರೆ ವಜಾ ಆಯ್ತು. ಅದ್ರ ಬದಲು ಒಂದು ಅರ್ಧ ಎಕರೆ 1 ಎಕರೆಯಲ್ಲಿ ಅವ್ನಿಗೆ ಬೇಕಾಗಿ ತರಕಾರಿ, ಅವ್ನಿಗೆ ಬೇಕಾಗಿ ದವಸ ಧಾನ್ಯಗಳೆಲ್ಲ ಇಟ್ಕೊಂಡ್ರೆ ಅವನ ಆರೋಗ್ಯನೂ ವೃದ್ಧಿ ಆಗ್ತದೆ. ಯಾಕೆಂತ ಹೇಳಿದ್ರೆ ಅವನಿಗೆ ಅವನ ಜಮೀನಲ್ಲಿ ಆ ಬೆಳೆ ಬೆಳಿಬೇಕಾದ್ರೆ ಏನ್ ಬಳಸಿದ್ದಾರೆ ಅಂತ ಅವನ ಜ್ಞಾನ ಇರ್ತದೆ.
ಹೌದು ಗುರುಗಳೇ, ಹೌದು ಹೌದು.
ಈಗ ತುಂಬಾ ಜನ ನೀವು ರೈತರು ನೋಡಿರ್ಬೋದು.
ಈಗ ಮೊನ್ನೆ ನಮ್ಮ ರಾಜ ಒಂದು ವಿಡಿಯೋ ಕಳಿಸಿದ್ರು ಗುರುಗಳೇ.
ಹಾ
ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಎಲ್ಲ ಕೆಮಿಕಲ್ ಬಳಸಿ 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 ಬರಡು ಭೂಮಿ ಆಗ್ಬಿಟ್ಟಿದೆ ಅಂತ ಗುರುಗಳೇ.
ಹಾ ಹೌದು. ಹ್ಮ್ ಹ್ಮ್
ಪೂರ್ತಿ ಏನು ಇಲ್ಲಂತೆ. ಏನೇ ಬೆಳೆ ಹಾಕ್ಲಿ ಫಸಲು ಬರೋ ಟೈಮಲ್ಲಿ ಗಿಡ ಒಣಗ್ತಾ ಇದೆ ಅಂತೆ.
ಹಾ ಹಾ ಹೌದು.
ಅಲ್ಲಿ ಎಲ್ಲ ಅಂಶಗಳು ಕಳ್ಕೊಂಡ್ಬಿಟ್ಟಿದೆ ಅಂತೆ ಪೂರ್ತಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ವಿಡಿಯೋ ಎಲ್ಲ ಇದೆ ಗುರುಗಳೇ ನಮ್ಮ ಹತ್ರ, ಪೂರ್ತಿ ಎಲ್ಲ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಣ್ಣಿನ ಪರೀಕ್ಷೆ ಮಾಡಿದಾಗ ಈ ಮಣ್ಣಲ್ಲಿ ಎಲ್ಲ ಪೂರ್ತಿ ಕೆಮಿಕಲ್ ಕಳೆನಾಶಿಗಳು ಅವು ಇವೆಲ್ಲ ಬಡಿದು ಎಲ್ಲ ಪೂರ್ತಿ ಅಧ್ವಾನ ಆಗ್ಬಿಟ್ಟಿದೆ.
ಹಾ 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 ಹ್ಮ್
ಎಲ್ಲೂ ಆಗದ ಡೆವಲಪ್ಮೆಂಟ್ ಆಗ್ತಾನೆ ಇಲ್ಲ ಅಂತೆ ಗುರುಗಳೇ ನಮ್ಮ ಕೋಲಾರ ಡಿಸ್ಟಿಕ್ ಮಾತ್ರನೇ.
ಹ್ಮ್ ಹ್ಮ್ ಹೌದೌದು.
ಇಲ್ಲಿ ಯಾಕೆ ಗುರುಗಳೇ ಅಂದ್ರೆ ಟಮಾಟ, ಕೋಸು, ಈ ಜಾಸ್ತಿ ತರಕಾರಿ ಬೆಳೆ ಇದೆಯಲ್ಲ ಗುರುಗಳೇ, ಜಾಸ್ತಿ ಇದೆಯಲ್ಲ ಗುರುಗಳೇ.
ಹ್ಮ್ ಹೌದಾ, ತರಕಾರಿ ಬೆಳೆನೇ ಜಾಸ್ತಿ. ಹಾ
ಅದು ತರಕಾರಿ ಬೆಳಿಬೇಕಂತಂದ್ರೆ ಅತಿ ಹೆಚ್ಚುವಾಗಿ ಕೆಮಿಕಲ್ ಉಪಯೋಗಿಸ್ಬೇಕು, ಮತ್ತೆ ಮದ್ದು ಸ್ಪ್ರೇ ಮಾಡ್ಲೇಬೇಕು.
ಮಾಡ್ಲೇಬೇಕು. ಹೌದು ಹೌದು.
ಮಾಡಿಲ್ಲ ಅಂತಂದ್ರೆ ಅದ್ರ ಫಸಲು ಕೈಗೆ ಸಿಗಲ್ಲ.
ಸಿಗೋದಿಲ್ಲ ಸಿಗೋದಿಲ್ಲ ಸಿಗೋದಿಲ್ಲ.
ಅದರಿಂದ ಏನ್ ಮಾಡ್ತಾರೆ, ಈ ತರ ಪ್ಲಾನ್ ಮಾಡೋರು.
ಹ್ಮ್
ಮಾಡಿ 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 ಏನಾಗಿದೆ ಅಂದ್ರೆ ಈಗ ಪೂರ್ತಿ ಎಲ್ಲ ಬರಡು ಭೂಮಿ ಆಗ್ಬಿಟ್ಟಿದೆ ಗುರುಗಳೇ.
ಹೌದೌದು ಹೌದೌದು.
ಯಾವ್ದು ಗಿಡ ಆಗ್ತಾ ಇಲ್ಲ. ಈ ಮಟ್ಟಕ್ಕೆ ಬಂತು ಅಂದ್ರೆ ಗಿಡ ಒಣಗ್ತಾ ಇದೆ ಗುರುಗಳೇ.
ಹ್ಮ್ ಒಣಗ್ತಾ ಇದೆ.
ಹ್ಮ್
ಮತ್ತೆ ಎರಡನೇದು, ಇವಾಗ ಕೋಲಾರ ಮಾಲೂರು ತಾಲೂಕು ನಿಮ್ಮ ಮಾಸ್ತಿನೂ ಸಮೇತ ಕೋಲಾರಕ್ಕೆ ಸೇರಿರೋದು.
ಹೌದು ಗುರುಗಳೇ, ನಮ್ದು ಸೇರಿ.
ಇದಕ್ಕೆಲ್ಲ ನಾವು ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ನೋಡಿ ಅಪ್ಪ ನಾವು ಈ ರೀತಿ ಬೆಳಿಬಹುದು ಅಂತ ಹೇಳಿ ನಾವು ಮಾಸ್ತಿ ತೋಟವನ್ನ ಎಲ್ಲರಿಗೂ ತೋರಿಸ್ಬೋದು.
ಹ್ಮ್ ಹೌದು ಗುರುಗಳೇ.
ಒಂದು ತೋರಿಸ್ಬೋದು.
ಹ್ಮ್
ಯಾಕೆಂತಂದ್ರೆ ಇವತ್ತು ನಮ್ಮ ಹೆಂಡತಿ ಮಕ್ಕಳು ನಾವು ಆರೋಗ್ಯವಾಗಿಲ್ಲದ ಮೇಲೆ ನೀವು ತರಕಾರಿ ಬೆಳೆದು ನಾನು ಲೋಡ್ ಲೆಕ್ಕದಲ್ಲಿ ಕಳ್ಸ್ಕೊಟ್ಟೆ ಅಂತ ಹೇಳಿ ನಾನು ದುಡ್ಡು ತಗೊಂಡು ಮಾಡೋದೇನಿದೆ?
ಹೌದು ಗುರುಗಳೇ, ಏನಿಲ್ಲ.
ಏನಿಲ್ಲ.
ಅದು ನಾವ್ ಈಗ ಮಾಡ್ತಾ ಇರೋದು ಏನಂತಂದ್ರೆ, ಆ ತರ ಮಾಡ್ಕಳಿಸ್ರು ಕೂಡ ಇಡೀ ಜನನ ಸಾಯಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತ ಪ್ಲಾನ್ ಮಾಡ್ತಾ ಇದೀವಿ ಅಂತ ಅರ್ಥ.
ಜನ ಸಾಯಿಸಕ್ ಪ್ಲಾನ್ ಮಾಡ್ತಾ ಇದೀವಿ. ಇದು ನಾವು ಬದುಕಕ್ಕೆ ಮಾಡ್ಕೊಳ್ತಾ ಇದೀವಿ, ಅದು ಜನ ಸಾಯಿಸಕ್ ಮಾಡ್ತಾ ಇದೀವಿ.
ಹೌದು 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 ಹೌದು
ಈಗ ನೀವ್ ಹೇಳಿದ್ರಿ, ಈಗ ಕೋಲಾರದಲ್ಲಿ ಮಣ್ಣು ಈ ತರ ಆಗಿದೆ, ಭೂಮಿ ಕೃಷಿಗೆ ಯೋಗ್ಯವಲ್ಲ ಅಂತ.
ಹೌದು ಗುರುಗಳೇ.
ಕೇಂದ್ರ ಸರ್ಕಾರದ ರಕ್ಷಣಾ ಸಚಿವರು ಯಾರಪ್ಪ, ಅವ್ರು ಯಾರು ಇದ್ದಾರಲ್ಲಪ್ಪ, ಅಮಿತ್ ಶಾನ ಯಾರು ಇದ್ದಾರಲ್ಲ, ಅವ್ರ ಬಾಯಲ್ಲೇ ಬಂದಿದೆ 30% ಭಾರತ ದೇಶದಲ್ಲಿ ಕೃಷಿ ಭೂಮಿ ಬಂಜರಾಗಿದೆ ಅಂತ ಅಮಿತ್ ಶಾ ಒಂದ್ ಕಡೆ ಹೇಳ್ತಾರೆ.
ಹೌದು ಗುರುಗಳೇ, ಹೌದು. ಹ್ಮ್
ಮತ್ತೆ ಅದಕ್ಕೆ ಇದು ಮಾಡಿದ್ದಾರೆ ಅವರು, ಕೇಂದ್ರ ಸರ್ಕಾರದಿಂದ ಎಷ್ಟೋ 1 ಲಕ್ಷ ಕೋಟಿ ಹಣವನ್ನ ನಮಗೆ ಮೊನ್ನೆ ಪ್ರೇಮ ಕೃಷ್ಣ ಅಂತ ಯಾರೋ ಒಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡೋರು ಹೇಳ್ತಾ ಇದ್ರು.
ಹ್ಮ್
ನೋಡಿ, ಇವತ್ತು ಹೇಳ್ತಾ ಇದ್ದಾರೆ ಕೇಂದ್ರ ಸಚಿವರು, ರಾಜ್ಯ ಸಚಿವರು ಇವತ್ತು ಹೇಳ್ತಾ ಇದ್ದಾರೆ, ನೀವು 35-40 ವರ್ಷದಿಂದ ಬಡ್ಕೊಳ್ತಾ ಇದ್ದೀರಿ, ಅದನ್ನ ಅವ್ರು ಯಾರು ತಗೊಳ್ಳೋದಿಲ್ಲ.
ಹ್ಮ್
ಸದ್ಯ ನಾವು ಹೇಳುವ ಈಗ್ಲಾದ್ರೂ ಅವ್ರಿಗೆ ಜ್ಞಾನ ಬಂದಿದೆಯಲ್ಲ ಅಂತ.
ಹೌದು ಗುರುಗಳೇ.
ಭಾರತ ದೇಶದಲ್ಲಿ 30% ಭೂಮಿ ಇವತ್ತು ಬಂಜರಾಗ್ತಾ ಇದೆ ಅಂದ್ರೆ ಅಮಿತ್ ಶಾಗೂ ಗೊತ್ತು, ಮೋದಿಗೂ ಗೊತ್ತು, ಅದಕ್ಕೆ ಮೋದಿ ಮತ್ತೊಮ್ಮೆ ಅನ್ನೋರ್ಗೂ ಗೊತ್ತು, ಅವ್ರಿಗೆ ಜೈ ಅನ್ನೋರ್ಗೂ ಗೊತ್ತು, ಮತ ಹಾಕೋರ್ಗೂ ಗೊತ್ತು. ಆದ್ರೆ ಯಾರು ಉಸಿರು ಬಿಡಕ್ ತಯಾರಿಲ್ಲ.
ಅಂದ್ರೆ ಗುರುಗಳೇ, ಭಾರತದ ತಗೊಂಡ ನಮ್ ಕೋಲಾರ ಡಿಸ್ಟಿಕ್ ಅಲ್ಲಿ, ನಮ್ದು ಇದು ನಮ್ ಕರ್ನಾಟಕ ತಕೊಂಡಾಗ ನಮ್ ಕೋಲಾರ ಡಿಸ್ಟಿಕ್ ಅಲ್ಲಿ 75% ಹಿಂಗ್ ಆಗ್ಬಿಟ್ಟಿದೆ ಗುರುಗಳು.
ಹಾ ಹಾ ಹಂಗಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀರ್ ಕಡಿಮೆ ಬಳಸಿ ಕೃಷಿ ಮಾಡುವಾಗ ಅವ್ರಿಗೆ ಆ ನೀರುನು ಸಮೇತ ಯಾವ್ದು ಗೊತ್ತಾ, ಬೆಂಗಳೂರಿನವ್ರು ಬಿಟ್ಟಿರೋ ವೇಸ್ಟ್ ನೀರು, ಅದರಲ್ಲಿ ಇರೋದೆಲ್ಲ ನಿಮ್ಮ ಶಾಂಪು, ಸೋಪು, ಆಮೇಲೆ ನಿಮ್ ಕಲ್ಮಶ, ಕಸ ಎಲ್ಲ ಕೋಲಾರಕ್ಕೆ ಬಂದಿದೆ.
ಹ್ಮ್ ಹೌದೌದು, KCL ನೀರು. ಹ್ಮ್ ಹೌದೌದು
ಬರೀ ನೀವು ಔಷಧಿ ಹಾಕಿ ಸ್ಪ್ರೇ ಮಾಡಿದ್ ಮಾತ್ರ ವಿಷ ಅಲ್ಲ, ಅದಕ್ಕೆ ಬಳಸಿರೋ ನೀರು ವಿಷಾನೇ.
ಹೌದು ಗುರು.
ಇದೆಲ್ಲ ತರಕಾರಿ ಯಾರು ತಿಂತಾರೆ?
ನಾವು ಬೆಂಗಳೂರಲ್ಲಿ.
ಬೆಂಗಳೂರಿನಲ್ಲಿ ಫ್ಲಾಟ್ ಅಲ್ಲಿ ಇರೋದೇ ತಿನ್ನೋದು.
ಹೌದು ಹೌದು ಹೌದು
ಇದೊಂಥರ ಸರ್ಕಲ್ ಇದು, ನಮ್ಮ ವೇಸ್ಟ್ ಪುನಃ ನಮ್ಮ ಬಾಯಿಗೆ ಅಂತ.
ಹೌದು,
ಬಾಯಿಂದ ಬಂದಿದ್ದು ವೇಸ್ಟ್, ವೇಸ್ಟ್ ಇಂದ ಬಂದಿದ್ದು ಬಾಯಿಗೆ, ಈ ಸರ್ಕಲ್ ಹಿಂಗ್ ಸುತ್ತಾ ಇದೆ.
ಬಾಯಿಗೆ.
ಅದರಿಂದ ಜನ ಈಗಲೂ ಎಚ್ಚೆತ್ಕೊಳ್ಳಿ. ನಿಮ್ಗೆ ಹೇಳಿದ್ರೆ ಇದೊಂಥರ ತಮಾಷೆಯಾಗಿ ಆಗ್ಬೋದು. ಭಾರತ ದೇಶ ಹೇಗೆ ಶುಗರ್ ಪೇಷಂಟ್ ಅಲ್ಲಿ ನಂಬರ್ 1ನೇ ಸ್ಥಾನದಲ್ಲಿ ಇದೆಯೋ, ಹೃದಯದ ಸಮಸ್ಯೆಯಲ್ಲಿ 2ನೇ ಸ್ಥಾನದಲ್ಲಿ ಇದೆಯೋ, ಕ್ಯಾನ್ಸರ್ ಅಲ್ಲೂ ನಾವು 1ನೇ ಸ್ಥಾನದಲ್ಲಿ ಇದ್ದೀವಿ ಈಗ ಸರಿ ಲೆಕ್ಕ ಹಾಕೊಂಡ್ರೆ.
ಹೌದು ಹೌದು ಗುರು.
ಆ ಮಟ್ಟಕ್ಕೆ ಬೆಳೀತಾ ಇದೆ ಅಂದ್ರೆ ಕೇಂದ್ರ ಸರ್ಕಾರದವರಾಗ್ಲಿ ರಾಜ್ಯ ಸರ್ಕಾರದವರಾಗ್ಲಿ 1 ಲಕ್ಷ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ ಭೂಮಿನ ಆರ್ಗಾನಿಕ್ ಆಗಿ ಡೆವಲಪ್ ಮಾಡಕ್ಕೆ ಅಂತೆಲ್ಲ ಸ್ಪೀಚ್ ಕೊಟ್ಕೊಂಡು ಹಣ ರಿಲೀಸ್ ಮಾಡೋದಲ್ಲ. ಆ ಹಣ ನಿಜವಾಗ್ಲೂ ಬಳಕೆ ಆಗ್ಬೇಕಂದ್ರೆ ರಾಜಕೀಯ ಪಕ್ಷ, ನಿಮ್ಮ ಪರಿವಾರ, ನಿಮ್ಮ ಬಂಧುಗಳನ್ನ ಬಿಟ್ಟುಬಿಟ್ಟು ಮನುಷ್ಯರು ಅಂತ ತಿಳ್ಕೊಂಡು ನೀವು ಆ ಹಣವನ್ನ ಸರಿಯಾಗಿ ಉಪಯೋಗಿಸಿದ್ರೆ ಭೂಮಿ ಉಳಿತದೆ. ಇಲ್ಲ ಇವತ್ತು ಭೂಮಿನ ನೀವು ಉಳಿಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಒಳ್ಳೆ ಆಹಾರ ಸಿಕ್ಕಲ್ಲ, ಒಳ್ಳೆ ಆಹಾರ ಸಿಕ್ತಿದ್ಮೇಲೆ ನಿಮ್ಗೆ ಆರೋಗ್ಯ ಉಳಿಯಲ್ಲ, ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆಯಸ್ಸು ಹೆಚ್ಚಾಗಲ್ಲ.
ಹೌದು ಗುರು.
ಇದು ಆಹಾರಕ್ಕೂ ಆರೋಗ್ಯಕ್ಕೂ ಮಣ್ಣಿಗೂ ತುಂಬಾ ಲಿಂಕ್ ಇದೆ ಅಂತ ತಿಳ್ಕೋಬೇಕು. ನೋಡಿ, ಈ ತರ ಒಂದು ತಾಜಾ ಹಣ್ಣು ನಿಮ್ಗೆ ಒಂದು ಗಿಡದಲ್ಲಿ 5 kg 10 kg ಬರೋ ಬದಲು 1 kg ಬರಲಿ, ಈ ಶುದ್ಧವಾದ ಹಣ್ಣನ್ನು ನಾವು ಇದು ಮಾಡ್ಕೊಂಡು ತಿನ್ಬೋದು. ಮತ್ತೆ ನಾವು ನಮ್ಮ ತಟ್ಟೆಗೆ ತಿನ್ಬೋದು, ನಮ್ಮ ಮಕ್ಳಿಗೂ ನಾವು ಅದನ್ನ ಕೊಡ್ಬೋದು.
ಆಸೆ ಬೇಕು, ಮಹಾತ್ಮ ಗಾಂಧೀಜಿ ಹೇಳ್ದಂಗೆ ಪ್ರತಿಯೊಬ್ಬನಿಗೂ ಆಸೆ ಬೇಕು, ಆದ್ರೆ ದುರಾಸೆ ಬೇಡ. ನಮ್ಮ ದುರಾಸೆಯಿಂದ ಇವತ್ತೇನಾಗ್ತದೆ, ನಮ್ಮ ಕೃಷಿನೇ ಹಾಳಾಗ್ತಾ ಇದೆ.
ಹೌದು.
ಎಲ್ಲರಿಗೂ ಗೊತ್ತಿದೆ ನಾವು ಬಳಸೋದೆಲ್ಲ ವಿಷ ಅಂತ. ಮೊನ್ನೆ ನನ್ನ ಸ್ನೇಹಿತ ಒಬ್ಬ ಹೇಳ್ತಾ ಇದ್ದ, ಅವನು ಕ್ಯಾಬೇಜ್ ಹಾಕಿದಾನಂತೆ, ಕ್ಯಾಬೇಜ್ ಮಾತ್ರ ಅವ್ರ ಮನೇಲಿ ಸಾರು ಮಾಡ್ಸಲ್ವಂತೆ,
ಬೇರೆಯವ್ರ ಮನೇಲಿ ಮಾಡಿಸ್ತಾರೆ,
ಬೇರೆಯವ್ರ ಮೇಲೆ ಮಾಡಿಸ್ಬೋದು. ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ದಾಳಿಂಬೆ ತಗೊಂಡ್ ತಿಂತಾನೆ. ಆ ದಾಳಿಂಬೆ ಬೆಳೆದವನು ಏನ್ ಮಾಡ್ತಾನೆ ಅಂದ್ರೆ ದಾಳಿಂಬೆ ತಿನ್ನಲ್ಲ ಅವನು. ಯಾಕೆಂದ್ರೆ ಅವ್ನು ಹಾಕಿರೋದು ಅವ್ನಿಗೆ ಗೊತ್ತು ವಿಷ ಹಾಕಿದೆ, ಅವ್ನು ದಾಳಿಂಬೆ ತಿನ್ನಲ್ಲ.
ವಿಷ ಹಾಕಿರೋದಂತ. ಹೌದು.
ಕ್ಯಾಬೇಜ್ ಇವನ್ ಹಾಕಿರೋದು ಇವನ್ ತಿನ್ನಲ್ಲ, ಇವನ್ ಅವ್ನ್ ತಿಂತಾ ಇದ್ದಾನೆ, ಅವನು ಇವನ್ ತಿಂತಾ ಇದ್ದಾನೆ ಅಷ್ಟೇ.
ಇವತ್ತು ಅದ್ಲು ಬದ್ಲು ಮಾಡ್ಕೊಂತ ಇದ್ರು, ನಾನ್ ಬೆಳೆದ್ ನಿನಗ್ ಕೊಡ್ತೀನಿ, ನೀನ್ ಬೆಳೆದ್ ನನಗ್ ಕೊಡು ಅಂತ.
ನಾವು ತಿನ್ನೋ ಅದು ಮಾಡ್ಕೊತಾ ಇದ್ದೀವಿ. ಈಗ ಗಂಗಾವತಿಯಲ್ಲಿ ತುಂಬಾ ಜನ ಅನ್ನ ತಿನ್ನೋದು ಬಿಟ್ಬಿಟ್ಟಿದ್ದಾರೆ.
ಹೌದು
ಈಗ ಈ ಕಡೆ ಸೈಡಿಂದ ರಾಗಿ ತಗೊಂಡು ತಿಂತಾ ಇದ್ದಾರೆ.
ಹೌದು ಹೌದು.
ಯಾಕೆಂದ್ರೆ ಅವ್ರಿಗೆ ಗೊತ್ತು ಏನು ನಮ್ಮ ಅಕ್ಕಿಗೆ ನಾವು ಭತ್ತಕ್ಕೆ ಎಷ್ಟು ವಿಷ ಆಗ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತು.
ಹ್ಮ್
ಮತ್ತೆ ವಿದೇಶದಲ್ಲೂ ಗಂಗಾವತಿ ಅಕ್ಕಿಯನ್ನ ರಿಜೆಕ್ಟ್ ಮಾಡದೆ ಮಾಡಿದ್ದಾರೆ.
ಹೌದು.
ಆದ್ರೆ ಈ ಮೈಸೂರು ಬೆಂಗಳೂರಲ್ಲಿ ಮಾರಾಟ ಮಾಡ್ತಾರೆ, ಅದೇ ಅಕ್ಕಿನ ಮಾರಾಟ ಮಾಡ್ತಾರೆ. ನಾವು ಚೆನ್ನಾಗಿದೆ ಅಂತ ತಗೊಂಡು ತಿಂತೀವಿ. ಆಮೇಲೆ ಮೋದಿ ಕೊಟ್ಟಿದ್ದು ಅಕ್ಕಿ ಅಂತಾರೆ, ಸಿದ್ದರಾಮಯ್ಯ ಕೊಟ್ಟಿದ್ದು ಅಂತಾರೆ, ಎಲ್ಲ ಅಂತಾರೆ. ಏನು ಇವರು ಭಿಕ್ಷೆ ಯಾರಿಗೂ ಬೇಡ. ಇವ್ರ ಭಿಕ್ಷೆ, ಈ ಸಿದ್ದರಾಮಯ್ಯ ಭಿಕ್ಷೆ ಆಗ್ಲಿ ಮೋದಿದಾಗ್ಲಿ ಭಿಕ್ಷೆ ನಮ್ಮ ಪ್ರಜೆಗಳಿಗೆ ಬೇಡ.
ಯಾರು ಬೇಡ.
ನಮ್ ಜನರಿಗೆ ಬೇಕಾಗಿರೋದೇನು, ನೀವು
ನಮ್ಮ ಭೂಮಿಯಲ್ಲಿ ನಾವು ಬೆಳೆದು ನಾವು ತಿಂದು ಮತ್ತೆ ಬೇರೆಯವ್ರನ್ನ ಆಶ್ರಯ ಮಾಡ್ಬೇಕು ಅಂತ.
ಅದನ್ನು ಕೊಡಿ ಮಾಡಿ. ಈಗ ಉತ್ತರ ಕರ್ನಾಟಕದಲ್ಲಿ ಅವರ ಆಹಾರ ಏನು? ಅಕ್ಕಿ ಅಲ್ಲ, ಜೋಳ. ಅವ್ರಿಗೆ ರೇಷನ್ ಅಲ್ಲಿ ಜೋಳ ಕೊಡಿ.
ಹೌದು ಗುರು.
ಇನ್ನು ಕೆಲವು ಜಿಲ್ಲೆಗಳಲ್ಲಿ ರಾಗಿ, ಅವ್ರಿಗೆ ರೇಷನ್ ಅಲ್ಲಿ ರಾಗಿ ಕೊಡಿ. ಎಲ್ಲರಿಗೂ ಅಕ್ಕಿ ಕೊಡಿ, ಎಲ್ಲರಿಗೂ ಗೋಧಿ ಕೊಡಿ ಅಂದ್ರೆ ಗೋಧಿ ನಮ್ಮ ಆಹಾರನೇ ಅಲ್ಲ.
ಹೌದು
ಇದನ್ನ ಮೋದಿ ಭಕ್ತರು ಯೋಚನೆ ಮಾಡ್ಬೇಕು, ಸಿದ್ದರಾಮಯ್ಯ ಭಕ್ತರು ಯೋಚನೆ ಮಾಡ್ಬೇಕು. ಇವ್ರುಗಳು ಬರೀ ಮ್ಯಾಜಿಕ್ ನಂಬರ್ ತಗೊಂಡು ನಮ್ಗೆ ಬಹುಮತ ಬರ್ಬೇಕು, ನಾವು ಅಧಿಕಾರದಲ್ಲಿ ಇರ್ಬೇಕು ಅನ್ನೋದು ಮಾತ್ರ ಯೋಚನೆ ಮಾಡೋದಲ್ಲ. ಜನರ ಬಗ್ಗೆ, ಜನರ ಆರೋಗ್ಯದ ಬಗ್ಗೆ, ದೇಶದ ಹಿತದೃಷ್ಟಿ ಬಗ್ಗೆ ಯೋಚನೆ ಮಾಡದೇ ಇದ್ರೆ ಮುಂದೆ ನಮ್ಗೆಲ್ಲರಿಗೂ ದುರಂತ ಕಾದಿದೆ. ಆ ದುರಂತ ಬರೋಕ್ ಮೊದಲು ನಾವು ಎಚ್ಚೆತ್ಕೊಂಡು 1 ಎಕರೆ 2 ಎಕರೆ ಜಮೀನಲ್ಲಿ ಇರದೆ ಮಾಡ್ಕೊಂಡು ನಮ್ ಜೀವನ ನಮ್ ಕೂಳು, ನಮ್ ಜಮೀನು ನಮ್ ಕೂಳು ಅಂತ ಹೇಳಿ ನಾವು ಬದುಕಿದ್ರೆ ಬಚಾವು.
ಹೌದು ಗುರು.
ಇಲ್ಲ ಅಕಸ್ಮಾತ್ ಕ್ಯಾನ್ಸರ್ ಬಂತು ಹೇಳ್ತಾರೆ, ಓ ಅಲ್ಲಿ ಜನ ದರ್ಶನ ಔಷಧಿಯಲ್ಲಿ 50% ಸಿಗ್ತದೆ. ಕ್ಯಾನ್ಸರ್ ನೋವು ತಡೆಯೋನ್ ಯಾರಿದೆ?
ಹೌದು, ಆಗಲ್ಲ ಗುರು.
ಯಾರು ತಡೀತಾರೆ?
ಹ್ಮ್
ಯಾರ ನೋವು ಏನು ಕಾಮನ್ ಆಗ್ಬಿಟ್ಟಿದೆ ಇವಾಗ.
ಹ್ಮ್
ಅದರಿಂದ ಮಹಾಮಾರಿಗೆ ಬಲಿ ಆಗೋ ಬದಲು ನಿಮ್ಮ ಆಹಾರವನ್ನ ನೀವು ತಯಾರು ಮಾಡ್ಕೊಂಡು ತಿನ್ನಿ. ಪ್ರಕೃತಿ ಮತ್ತೆ ಪರಿಸರ ಎರಡನ್ನು ಪ್ರೀತಿಸಿ. ಇದು ಬಿಟ್ಟು ನೀವು ಇನ್ನು ಯಾವ ಭಾಷಣ ಮಾಡಿ ಯಾವ ಬಡ್ಜೆಟ್ ಅಲ್ಲಿ ಹಣ ಸ್ಯಾಂಕ್ಷನ್ ಮಾಡಿದ್ರು ಇದಕ್ಕೆ ಪರಿಹಾರ ಅಲ್ಲ.
ಅಲ್ಲ ಹೌದು,
ಇಟ್ಕೊಳ್ಳಿ. 1 ಏಕರ್ 1.25 ಏಕರ್ ಮಾಡೋ ಫ್ಲಾಟು ಮೊದಲು ಮಾಡಿದ ಫ್ಲಾಟ್ ಇದೆ ನೋಡಿ. ಇವಾಗ ಅಲ್ಲಿ ನೆಲ ಕಾಣ್ತದ, ಮಣ್ಣು ಕಾಣ್ತದ? ಈ ಅಮೆಝಾನ್ ಫಾರೆಸ್ಟ್ ಅಲ್ಲಿ ಯಾವ ರೀತಿ ಮಣ್ಣು ಸೂರ್ಯನ ಕಿರಣ ನೆಲಕ್ಕೆ ಬೀಳೋದಿಲ್ವೋ ಆ ರೀತಿ ಇಲ್ಲಿ ಆಗಿದೆ.
ಹಂಗಿದೆ ಗುರು.
ಮಣ್ಣನ್ನ ಈ ತರ ಮಾಡ್ಬೇಕು. ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಹಾಕ್ಬಿಟ್ಟು ನೋಡಿ. ಇಲ್ಲಿ ನೀವು ಎಲ್ಲಾ ಕಡೆ ತಗೊಳ್ಳಿ, ಒಂದ್ 2 ಡಿಗ್ರಿ ಟೆಂಪರೇಚರ್ ಇಲ್ಲಿ ಕಡಿಮೆ ಇದೆ.
ಹೌದು ಗುರು.
ಎಲ್ಲಾರು ಹೇಳ್ತಾರೆ ಅಗಸೆಯಲ್ಲಿ ಏನ್ ಸಿಕ್ಬಿಡ್ತದೆ ಅಂತ. ಕೆಲವು ಸೈಂಟಿಸ್ಟ್ಗಳು ಹೇಳ್ತಾರೆ ಅಗಸೆಯಲ್ಲಿ ಏನು ಸಿಗಲ್ಲ ಅಂತ.
6 ತಿಂಗಳಲ್ಲಿ ನಿಮ್ಮ ಭೂಮಿಯ ವಾತಾವರಣವನ್ನ 2% ಟೆಂಪರೇಚರ್ ಕಡಿಮೆ ಮಾಡಕ್ ಸಾಧ್ಯ ಅಗಸೆ ಒಂದಕ್ಕೇನೆ.
ಹ್ಮ್
ಅದು ಬಹಳ ಬೇಗ ಬೆಳೀತದೆ. ಗ್ಲೀಸಿಡೇನು ಅಷ್ಟೇ. ಮತ್ತೆ ಅಗಸೆಗೆ ನಾವು ಬೇಗ ಪೆಪ್ಪರ್ ಹಾಕೋಬಹುದು. ಜೊತೆಗೆ ಅಗಸೆಯ ಸೊಪ್ಪು ಆಡುಗಳಿಗೆ, ಕುರಿಗಳಿಗೆ ಒಳ್ಳೆ ಮೇವು.
ಹೌದು
ಮತ್ತೆ ಈಗ ಒಂದು ಹೇಳ್ತಾ ಇದ್ದೀನಿ, ತುಂಬಾ ಸರಿ ಹೇಳಿದೀನಿ, ಪುನಃ ಪುನಃ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕುವೆಂಪು ಹೇಳ್ದಂಗೆ ಸತ್ತೋಗಿದ್ದೀರಿ ಜನ, ಸತ್ತಂತಿಯರನ್ನು ಬಡಿದೆಚ್ಚರಿಸು, ಅವ್ರನ್ನ ಬಡಿದು ಎಚ್ಚರಿಸ್ತಾ ಇರ್ಬೇಕು. ಈಗೆಲ್ಲ ಅಗಸೆದ ಹೂವು ಆಗ್ತಾ ಇದೆ. ಆ ಮೊಗ್ಗನ ಕಿತ್ಕೊಳ್ಳಿ, ಹೂವಿನ ಮೊಗ್ಗನ ಕಿತ್ಕೊಳ್ಳಿ. ಒಂದ್ 4 ಮೊಗ್ಗನ ಕತ್ತರಿಸ್ಬಿಟ್ಟು ನಿಮ್ಮ ಮನೇಲಿ 4 ಜನ ಇದ್ದೀರಿ ಅಂತ ಹೇಳಿದ್ರೆ 8 ಮೊಗ್ಗು ತಗೊಳ್ಳಿ, ಕತ್ತರಿಸಿ ಪಲ್ಯ ಮಾಡಿ ಅಥವಾ ಸಾಂಬಾರ್ ಮಾಡಿ ತಿನ್ನಿ. ನಿಮ್ಗೆ 2 ದಿನಕ್ಕೋ 3 ದಿನಕ್ಕೋ ಒಂದ್ಸಲ ಮೋಷನ್ ಹೋಗ್ತಾ ಇದೆ, ಹೊಟ್ಟೆಯಲ್ಲಿ ಹುಷಾರಿಲ್ಲ, ಗ್ಯಾಸ್ಟ್ರಿಕ್ ಏನೇನೋ ಸಮಸ್ಯೆ ಹೇಳ್ತೀರಲ್ವಾ, ನೀವು ಊಟ ಮಾಡಿ ರಾತ್ರಿ ಮಲಗಿ ಬೆಳಿಗ್ಗೆ 3 ಗಂಟೆಗೆ ನಿಮ್ಮನ್ನ ಮಲ ವಿಸರ್ಜನೆಗೆ ಎಬ್ಬಿಸ್ತದೆ.
ಹೌದು ಗುರುಗಳೇ.
ಅಷ್ಟು ಒಳ್ಳೇದು ಅಗಸೆಯ ಹೂವ ಮತ್ತೆ ಮೊಗ್ಗು. ಎಲ್ಲರೂ ಬಳಸ್ಕೊಳ್ಳಿ. ಎಲ್ಲ ವೈದ್ಯರು ಡಾಕ್ಟರ್ಗಳ ಮೇಲೆ ನಮ್ಗೆ ಬಹಳ ಪ್ರೀತಿ ಇದೆ, ಡಾಕ್ಟರ್ಗಳನ್ನೇ ದೇವರು ಅಂತ ನಾವು ನಂಬ್ಕೊಂಡಿರೋರು. ಆದ್ರೆ ಎಲ್ಲಾ ಡಾಕ್ಟರ್ಗಳು ಇವತ್ತು ಡಾಕ್ಟರ್ಗಳಾಗಿ ಉಳಿದಿಲ್ಲ. 1% 2% ಶುದ್ಧವಾದ ಡಾಕ್ಟರ್ಗಳು ಇವತ್ತು ಇರೋದು. ಅಂಥವ್ರ ಮಧ್ಯದಲ್ಲಿ ನಾವು ಬದುಕಬೇಕು ಅಂತ ಹೇಳಿದ್ರೆ ನಮ್ಮ ಎಚ್ಚರಿಕೆ ನಾವು ವಹಿಸ್ಕೊಳ್ಬೇಕು, ನಮ್ಮ ಆಹಾರ ಪದ್ಧತಿಯನ್ನು ನಾವು ಬದಲಾಯಿಸ್ಕೊಳ್ಬೇಕು. ಸಾವಿರಾರು ವರ್ಷಗಳ ಹಿಂದಿನಿಂದ ನಮ್ಮ ಜನ ಏನ್ ಹೇಳ್ಕೊಂಡ್ ಬಂದಿದಾರಲ್ವಾ, ಅದನ್ನ ನಾವು ಸ್ವಲ್ಪ ಅಳವಡಿಸ್ಕೊಂಡ್ಬಿಟ್ರೆ ನಾವೆಲ್ಲರೂ ಆರೋಗ್ಯವಾಗಿರ್ಬೋದು. ಆರೋಗ್ಯವಾದ ಜನರಿಂದ ಆರೋಗ್ಯವಾದ ದೇಶ, ಆರೋಗ್ಯವಾದ ದೇಶದಿಂದ ಆರೋಗ್ಯಕರವಾದ ಸಂಪತ್ತು. ರೋಗ ರೋಗಿಷ್ಟನ್ನೆಲ್ಲ ತುಂಬಿಸ್ಕೊಂಡು ಆಸ್ಪತ್ರೆಗಳ ಸಂಖ್ಯೆ ಜಾಸ್ತಿ ಮಾಡ್ಕೊಂಡು, ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ ಮಾಡ್ಕೊಂಡು, ಮೆಡಿಕಲ್ ಕಾಲೇಜ್ ಜಾಸ್ತಿ ಮಾಡ್ಕೊಂಡು ನಮ್ ದೇಶ ಅಭಿವೃದ್ಧಿ ಆಗಿದೆ, ಉದ್ಧಾರ ಆಗಿದೆ ಅಂದ್ರೆ ನಾನ್ ನಂಬಲ್ಲ. ಇದನ್ನ ಯಾರು ನಂಬಲ್ಲ.
ಹೌದು.
ಇನ್ನು ವೈದ್ಯರು ಎಷ್ಟು ಕಡಿಮೆ ಇರ್ತಾರೆ ನಮ್ಮ ಭೂಮಿ ಮೇಲೆ, ಅಷ್ಟು ಜನ ಆರೋಗ್ಯವಾಗಿದ್ದಾರೆ ಅಂತ ಲೆಕ್ಕ.
ಹೌದು.
ಎಸ್, ಪಾಯಿಂಟು ಜೀವಾಮೃತ ಕಲ್ಸಿದೀರಾ?
ಇದೆ ತೋರ್ಸೋಣ. ರೆಡಿ ಇದೆ ಗುರುಗಳೇ.
ಇದು ಇದೆಯಲ್ವಾ, ರೆಡಿ ಇದೆಯಾ?
ರೆಡಿ ಇದೆ ಗುರುಗಳೇ, ಮಾಡಿದ್ದೀವಿ.
ಹಾ, ಹ್ಮ್ ಹ್ಮ್
ಅಲ್ಲಿದೆ ಗುರುಗಳೇ, ಟ್ಯಾಂಕ್ ಅಲ್ಲಿ ಮೇಲೆ.
ಅಲ್ಲಿ ಮೇಲಿದೆಯಾ?
ಹಾ, ಮೇಲೆ ಮೇಲೆ ಮೇಲೆ.
ಹಾ ಹ್ಮ್
ತೆಗಿಬೇಕಾ ಗುರುಗಳೇ? ತೆಗಿಲ್ಲ, ಓಪನ್ ಮಾಡಿ.
ಸ್ವಲ್ಪ ನೋಡೋಣ. ಮಾಡಿರುವ ಜೀವಾಮೃತದ ಟ್ಯಾಂಕ್. ನಾನು ಈ ಜೀವಾಮೃತ ಟ್ಯಾಂಕ್ ಎಲ್ಲ ಮಾಡೋದನ್ನ ಎಲ್ಲಾ ಕಡೆ ಇಷ್ಟ ಪಡಲ್ಲ, ಆದ್ರೂ ಇವ್ರು ಮಾಡಿದ್ದಾರೆ. ಆದ್ರೆ ಇದನ್ನ ಕಂಟಿನ್ಯೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಯಾಕೆಂದ್ರೆ ತುಂಬಾ ಜನ ಜೀವಾಮೃತ ಟ್ಯಾಂಕ್ ಮಾಡಿ ಹಾಗೆ ಬಿಟ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ನಿರಂತರವಾಗಿದ್ದಾಗ ಕೃಷಿ ಅಧಿಕಾರಿಗಳು ಬೇರೆಯವ್ರು ಬಂದಾಗ ಇಲ್ಲಿ ನಡ್ಕೊಂಡು ಹೋಗ್ಲಿ. ಈಗ ಅದು ಈಗ ಎಷ್ಟು ದಿನ ಆಗಿದೆ ಈಗ ಮಾಡಿ? ಇದು ಈಗ 9 ದಿನ ಆಗಿದೆ.
ಗುರುಗಳೇ 9 ದಿವಸ ಆಗಿದೆ ಗುರುಗಳೇ. ಈಗ ಇವತ್ತು ಬಿಡ್ತೀನಿ ಗುರುಗಳೇ.
9 ದಿನ ಮಾಡಿದ್ದಾರೆ. ಈಗ ನೋಡಿ, ಈಗ ಇದನ್ನ ಏನ್ ಮಾಡ್ತಾರೆ ಅಂದ್ರೆ, ಈಗ ಅವರು ನಿಧಾನದಲ್ಲಿ ಗೇಟ್ ಅನ್ನ ಓಪನ್ ಮಾಡ್ತಾರೆ.
ನೋಡಿ ಗುರುಗಳೇ,
ಸ್ಲೋ ಆಗಿ ಓಪನ್ ಮಾಡಿ ಇಲ್ಲಿ ಏನ್ ಮಾಡಿದ್ದಾರೆ, ಒಂದು ಮೆಸ್ ಹಾಕೊಂಡಿದ್ದಾರೆ ನೋಡಿ. ಇದು ಫಿಲ್ಟರ್ ಆಗಕ್ಕೆ ಒಂದು ಮೆಸ್ ಹಾಕೊಂಡಿದ್ದಾರೆ. ಅದ್ರ ಸ್ವಲ್ಪ ಸ್ಲೋನೇ ಬಿಡಿ. ನೋಡಿ, ಒಳ್ಳೆ ಗಮ್ ಅಂತ ನಿಮ್ಗೆ ಕ್ಯಾಮರಾದಲ್ಲಿ ಕಾಣಿಸ್ತಾ ಇದೆ ಅಷ್ಟೇ. ಈ ಸ್ಮೆಲ್ಲು ನನ್ನ ಮೂಗಿಗೆ ಬರ್ತಾ ಇದೆ, ಗಮ್ ಅಂತ ಇದೆ.
ಘಮ ಘಮ ಅಂತ ಇದೆ ಗುರುಗಳೇ.
ಈಗ ಇಲ್ಲಿ ಕೆಳಗಡೆ ಜಲ್ಲಿ ಎಲ್ಲ ಕೆಳಗಡೆ ಇದೆ, ಇನ್ನ ಮೇಲ್ಗಡೆ ಫಿಲ್ಟರ್ ತರ ಇಟ್ಕೊಂಡಿದ್ದಾರೆ. ಈ ಫಿಲ್ಟರ್ ಇಂದ ನೋಡಿ ಈ ತರ ಜಲ್ಲಿ ಕಲ್ಲಲ್ಲಿ ಇದೆ, ಕೆಳಗಡೆ ಎಲ್ಲ ಜಲ್ಲಿ ಕಲ್ಲಿದೆ.
ಕೆಳಗಡೆ ಜಲ್ಲಿ ಮತ್ತೆ ಮರಳಿದೆ ಗುರುಗಳೇ, ಕೆಳಗಡೆ ಮರಳಿದೆ.
ಮರಳು.
ಇದೆಲ್ಲ ಫಿಲ್ಟರ್ ಆಗಿ ಕ್ಲೀನ್ ಅಲ್ಲಿಗೆ ಹೋಗುತ್ತೆ ಗುರುಗಳೇ.
ಅದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಫಿಲ್ಟರ್ ಆದ್ಮೇಲೆ ಇದು ಇಲ್ಲಿ ಬರ್ತದೆ. ಈಗ ಅಲ್ಲಿ ಫಿಲ್ಟರ್ ಆದ್ಮೇಲೆ ನೋಡಿ ಇಲ್ಲಿ ಬರ್ತದೆ.
ನೋಡಿ ಗುರುಗಳೇ,
ಈಗ ಇಲ್ಲಿ ಬಂದ್ಮೇಲೆ
ಇದನ್ನ ತೋಟಗಾಯಿಸೋದು.
ಇದನ್ನ ತೋಟಕ್ಕೆ ನೇರವಾಗಿ ಇಂಚುರಿ ಅಲ್ಲಿಗೆ ಇದಕ್ಕೆ ಕೊಡ್ತಾರೆ ಅವರು. ಇದನ್ನ ಡ್ರಿಪ್ ಮೂಲಕ ಕೊಡ್ಬೇಕಾದ್ರೆ ಇಲ್ಲಿಂದ ಇದು ಮಾಡಿ ಇದು ಟ್ಯಾಂಕ್ ನಲ್ಲಿ ಈ ತರ ಇಲ್ಲಿ ಬರ್ತದೆ. ಇದನ್ನ ಇವರು ಇಲ್ಲಿ ಆನ್ ಮಾಡ್ಕೊಳ್ತಾರೆ. ಅವಾಗ ಏನಾಗ್ತದೆ, ಈ ಮೋಟರ್ ಆನ್ ಮಾಡಿದಾಗ ಅದ್ರ ಜೊತೆಗೆ ಇದು ಹೋಗ್ತದೆ. ಹೋಗಿ ಇಲ್ಲೆಲ್ಲ ಶುದ್ಧವಾಗಿ ಗಿಡಗಳಿಗೆ ಅದು ವಿತರಣೆ ಆಗ್ತದೆ. ದಯಮಾಡಿ ಇದನ್ನ ಇದೇ ತರ ದಿನ ರನ್ನಿಂಗ್ ನಲ್ಲಿ ಇಟ್ಕೊಳ್ಳಿ. ಯಾಕೆಂದ್ರೆ 99% ಭಾಗ ರೈತರು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಇವತ್ತು ನಿಜವಾಗ್ಲೂ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಯಾರು ಯಾರು ಎಲ್ಲ ತುಂಬಾ ಜನ ನೋಡಿದೀರಲ್ಲ, ಅವರಿಂದ ಚಂದ್ರ ಬ್ರಹ್ಮ ಅಂತೆಲ್ಲ ಅವ್ರನ್ನ ಹೊಗಳಿದಿರಿ, ಅವ್ರನ್ನ ಬಂಗಾರದ ಮನುಷ್ಯ ಅಂತೆಲ್ಲ ಹೊಗಳಿದಿರಿ. ಈಗ ಹೋಗ್ಬಿಟ್ಟು ಬೆಂಗಳೂರು ಮೈಸೂರಿನಲ್ಲಿ ಭೂಮಾಫಿಯಾ ಮಾಡಿ ಅಲ್ಲಿ ಇರೋ ದುಡ್ಡನ್ನೆಲ್ಲ ತಂದು ಅದನ್ನೆಲ್ಲ ತಲೆ ಮೇಲೆ ಕೈ ಇಟ್ಟು ಮಾಡಿರೋರ್ನೆಲ್ಲ ಇವತ್ತು ಜನ ಕೆಲವರು ಹೋಗಿ ಯೂಟ್ಯೂಬ್ ಅಲ್ಲಿ ಅವ್ರನ್ನ ಬಂಗಾರದ ಮನುಷ್ಯ ಅಂತೆಲ್ಲ ಹೊಗಳ್ತಾ ಇದ್ದಾರೆ. ಇರ್ಲಿ, ಅವ್ರಿಗೆ ಅದೊಂದು ಹೆಸರು ಕೊಟ್ಕೊಳ್ಳಿ. ಆದ್ರೆ ಬಂಗಾರದ ಮನುಷ್ಯ ನೇಮನ್ನ ದುರುಪಯೋಗ ಪಡಿಸಬೇಡಿ, ಅವೆಲ್ಲ ಬೇಡ. ದುಡ್ಡಿರೋರು ಮಾತ್ರ ಬಂಗಾರದ ಮನುಷ್ಯ ಅಲ್ಲ. ಈ ರೀತಿ ಪರ್ಮನೆಂಟ್ ಆಗಿ ಇಟ್ಕೊಳ್ತಾರಲ್ಲ ನೋಡಿ, ಇದು ಬಂದವ್ರಿಗೆ ಬಡ್ಕೊಂಡು ಮಾಡೋದು ಅವನು ಬಂಗಾರದ ಮನುಷ್ಯ.
ದುಡ್ಡು ಇಲ್ದೆ ಮಾಡಿ ಕಷ್ಟಪಟ್ಟು ಬಂಗಾರ ಮನುಷ್ಯ ಅವರು.
ನೂರಾರು ಹೋಗಿ ರಿಯಲ್ ಎಸ್ಟೇಟ್ ಮಾಡಿ ಮೈಸೂರು ಬೆಂಗಳೂರಿನಲ್ಲಿ ಅಲ್ಲಿ ನೂರಾರು ಜನ ತಲೆಗೆ ಟೊಪ್ಪಿ ಇಟ್ಟು ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಕೊಳ್ಳೆ ಹೊಡೆದು ತಂದು ಎಲ್ಲೋ ಒಂದ್ ಕಡೆ ಮಾಡೋದು, ಅದು ಬಂಗಾರದ ಮನುಷ್ಯ ಅಲ್ಲ. ಈಗ ಇವ್ರ ತರ ಶ್ರಮ ಇಟ್ಟು ತಾವು ಕೆಲಸ ಮಾಡಿ ತಾವು ದುಡಿದು ಅದ್ರ ಜೊತೆಲಿ ಇನ್ವಾಲ್ವ್ ಆಗ್ತಾರೆ ನೋಡಿ, ಅವ್ರನ್ನ ನಾವು ನಿಜವಾದ ಬಂಗಾರದ ಮನುಷ್ಯ ಅಂದ್ರೆ ಅದಕ್ಕೊಂದು ಅರ್ಥ ಇದೆ. ಅದು ಬಿಟ್ಬಿಟ್ಟು ಬಗ್ಗಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಮೈಯಲ್ಲಿ 80 ಕೆಜಿ ಮಾಂಸ ಇಟ್ಕೊಂಡಿರೋದನ್ನೆಲ್ಲ ಬಂಗಾರದ ಮನುಷ್ಯ ಅಂತ ಹೊಗಳೋರು ತುಂಬಾ ಜನ ಇದ್ದಾರೆ ನಮ್ಮಲ್ಲಿ. ಅದು ಹೊಗಳ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರ ಪಾಪ, ಅವ್ರ ಕರ್ಮ ಅವ್ರಿಗೆ ಹೋಗ್ಲಿ. ಹೀಗೆ ಇದಾಗಿ ಏನಾಗ್ತದೆ, ಇದನ್ನ ನಿರಂತರವಾಗಿ ಬಳಸ್ಕೊಂಡಾಗ ಇದು ಜೀವಾಮೃತ ಇದು ಉಪಯೋಗಕ್ಕೆ ಬರ್ತದೆ. ಇದೇ ರೀತಿ ನಾವು ಗೋಕೃಪಾಮೃತನೂ ಮಾಡ್ಕೋಬಹುದು. ಇದೇನು ಗೋಕೃಪಾಮೃತ ಬಾಟ ಆಯ್ತು ನೋಡಿ, ಗೋಕೃಪಾಮೃತ ಈ ತರ ಇಲ್ಲಿ ಬಾಟ್ಲ್ ರೆಡಿ ಇದೆ.
ಮಾಡಿದ್ದು ಗುರುಗಳೇ. ಹಾ, ಮಾಡಿದ್ದು ಗುರುಗಳೇ.
ಗೋಕೃಪಾಮೃತವನ್ನ ನಾವು ಯಾವಾಗ್ಲೂ ಬಾಟ್ಲಲ್ಲಿ ಇಟ್ಟಾಗ ಏನ್ ಮಾಡ್ಬೇಕು, ಮುಚ್ಚಳವನ್ನ ಒಂದು ತೂತ್ ಮಾಡ್ಬೇಕು ನೋಡಿ, ಈ ರೀತಿ ತೂತಿರ್ಬೇಕು, ಇದು ಈ ತರ ಹೋಗ್ಬೇಕು, ಈ ತರ ತೂತಿರ್ಬೇಕು.
ಅದೇ
ಯಾಕೆಂತಂದ್ರೆ ಇದು ಜೀವಾಣುಗಳು ಜೀವ ಇರುತ್ತೆ, ಆ ಜೀವ ಇರೋದ್ರಿಂದ ಅವಕ್ಕೆ ಏನಂದ್ರೆ ಉಸಿರಾಟಕ್ಕೆ ನಮ್ಮ ಗಾಳಿ ಸಲೀಸಾಗಿ ಆಗ್ತಾ ಇರ್ಬೇಕು. ತುಂಬಾ ಜನ ಅದನ್ನ ಟೈಟ್ ಮಾಡಿ ಇಡಬೇಡಿ. ನೀವು ಇಡ್ಬೇಕಾದ್ರೆ ಬಾಟ್ಲಲ್ಲಿ ದಯಮಾಡಿ ಒಂದು ಹೋಲ್ ಮಾಡಿ ಇಡಿ, ಅಥವಾ ಒಂದು ಊರಿಂದ ಒಂದು ಊರು ತಗೊಂಡೋಗ್ಬೇಕು, ಒಂದು ಹೋಲ್ ಮಾಡಿ ತಗೊಂಡೋಗಿ ಅದನ್ನ ಬಳಸ್ಕೊಳ್ಳಿ. ಅದರಲ್ಲೂ ನೀವು ಯಾವ ಬಾಟ್ಲನ್ನ ಬಳಸ್ಬೇಕಂದ್ರೆ ನೀವು ಕೊಕೋ ಕೋಲಾ ಪೆಪ್ಸಿಗಿಂತ ಈ ಮಾಜಾ ಅನ್ನೋ ಬಾಟ್ಲು ನಿಮ್ಗೆ ತುಂಬಾ ಒಳ್ಳೇದು. ಯಾಕಂದ್ರೆ ತುಂಬಾ ಗಟ್ಟಿ ಇರ್ತದೆ, ತುಂಬಾ ಸ್ಟ್ರಾಂಗ್ ಆಗಿರ್ತದೆ. ಬೇರೆ ಬಾಟ್ಲುಗಳು ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ.
ಈ ರೀತಿ ನೀವು ಬಳಸಿ ಇಟ್ಕೊಂಡು ನೀವು ಕೊಡುವಾಗ್ಲೂ ಹೋಲ್ ಮಾಡ್ಕೊಡಿ, ನೀವು ಈಸ್ಕೊಂಡ್ ಬರುವಾಗ್ಲೂ ನೀವು ಹೋಲ್ ಮಾಡಿ ಈಸ್ಕೊಂಡ್ ಬನ್ನಿ, ಅದು ನಿಮ್ಗೆ ತುಂಬಾ ಒಳ್ಳೇದಾಗ್ತದೆ.
ಹೌದು ಹೌದು ಗುರುಗಳೇ.
ಈಗ ನಿಮ್ಮ ಹತ್ರ ಗೋಕೃಪಾಮೃತ ಇದೆಯಾ ಇಲ್ಲಿ?
ನೋಡಿ ಗುರು, ಇಷ್ಟೇ ಎತ್ತಿಕ್ಕಿರೋದು.
ಈಗ ನೆಕ್ಸ್ಟ್
ಮೊನ್ನೆ 2 ಡ್ರಮ್ ಮಾಡಿದ್ದೆ, 2 ಡ್ರಮ್ ಮಾಡಿ ಮತ್ತೆ ಎಲ್ಲ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀವಿ.
ಈಗ ಮತ್ತೆ ಇದು ಎಪ್ಪಬೇಕಲ್ಲ ಗುರುಗಳೇ.
ಕೋಲಾರದ ಎಪ್ಪಕ್ ಬೇಕು. ಕೋಲಾರದ ಸುತ್ತಮುತ್ತ ಮಾಲೂರು ಅಲ್ಲಿ ಯಾರಾದ್ರೂ ನಿಮ್ಗೆ ಗೋಕೃಪಾಮೃತ ಬೇಕು ಅಂದ್ರೆ ದಯಮಾಡಿ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರದ್ದು ನಮ್ಮ ಇದರಲ್ಲಿ ಇವ್ರ ನಂಬರ್ ಹಾಕಿರ್ತೀವಿ, ನಾರಾಯಣ ಸ್ವಾಮಿ ಅವ್ರದ್ದು ನಂಬರ್ ಹಾಕಿರ್ತೀವಿ.
ಹ್ಮ್ ಹ್ಮ್ ನಾವು ಕೊಡ್ತೀವಿ ಗುರುಗಳೇ.
ನೀವು ಬರುವಾಗ ದಯಮಾಡಿ ಬರುವಾಗ ಒಂದು ಖಾಲಿ ಬಾಟ್ಲು ತರಬೇಕು. ಯಾಕಂದ್ರೆ ಜೀವ ಗೋಕೃಪಾಮೃತನೂ ಕೊಟ್ಟು ನಿಮ್ಗೆ ಬಾಟ್ಲು ಕೊಡಕ್ಕಾಗಲ್ಲ. ಮತ್ತೆ ಯಾವ್ಯಾವ್ದೋ ಗಳಿಕೆಯಲ್ಲಿ ಬರ್ಬೇಡಿ, ಫೋನ್ ಮಾಡಿ ಅವ್ರು ಇರೋ ಸಮಯ ನೋಡಿ ತಿಳ್ಕೊಂಡು ನೀವು ಬಂದು ಗೋಕೃಪಾಮೃತನ ಸುತ್ತಮುತ್ತ ತಗೊಳ್ಳಿ. ನೀವೆಲ್ಲರೂ ಹುಣಸೂರಿಗೆ ನಮ್ಮ ಗೋಶಾಲೆಗೆ ಚೌಡಿಗಟ್ಟೆಗೆ ಫೋನ್ ಮಾಡಿ ನಾನು ಬರ್ತೀನಿ ಅನ್ನೋದ್ರ ದೂರ, ಅದಕ್ಕೆ ಇಲ್ಲಿ ಹತ್ತಿರದಲ್ಲೇ ನೀವು ಇರೋರು ದಯಮಾಡಿ ಇದನ್ನ ಬಳಸ್ಕೊಳ್ಳಿ. ನೀವು ಬಳಸ್ಕೊಂಡು ಅದು ಇನ್ನೊಬ್ರಿಗೆ ಫ್ರೀ ಆಗಿ ಕೊಡಿ.
ಹೌದು ಗುರುಗಳೇ, ನಾನು ಇಲ್ಲಿಗೆ ಬಂದವ್ರಿಗೆಲ್ಲ ಹೇಳ್ತೀನಿ ಗುರುಗಳೇ, ನಮ್ಮ ಹತ್ರ ತಗೊಂಡೋದ್ರೆ ನೀವ್ ಇನ್ನೊಬ್ರಿಗೆ ಕೊಡ್ಬೇಕು.
ಕೊಡ್ಬೇಕು. ಹೌದೌದೌದು, ಅದೇ ಅದು ಸಿದ್ಧಾಂತನೇ ಅದು.
ಹ್ಮ್ ಹೌದು.
ಅದೇ ಕನ್ನೇರಿ ಶ್ರೀಗಳು ಅದನ್ನೇ ಹೇಳೋದು, ಕನ್ನೇರಿ ಶ್ರೀಗಳು ಹೇಳೋದು ಅದನ್ನೇ, ಗೋಪಾಲ್ ಬಾಯಿ ಸುಧಾರೆ ಹೇಳೋದು ಅದನ್ನೇ. ಅದನ್ನೇ ಈಗ ನಾವು ಜನರಿಗೆ ಅದನ್ನ ಕಾರ್ಯರೂಪದಲ್ಲಿ ತರಬೇಕು. ಅವಾಗ ಮಾತ್ರ ಅವನು ಬಂಗಾರ ಮನುಷ್ಯ ಅನ್ಸ್ಕೊಳಕ್ ಸಾಧ್ಯ ಆಗ್ತದೆ. ನೀರಿನೊಳಗಡೆ ನೋಡಿ ಮೆಟ್ಲು ಸ್ಟೆಪ್ ಯಾವ ರೀತಿ ಕಾಣ್ತಾ ಇದೆ ಅನ್ಬಿಟ್ಟು. ಒಳ್ಳೆ ಫುಲ್ ನೀರು, ಶುದ್ಧವಾದ ನೀರು. ಇದು ಯಾವ್ದು ಬೆಂಗಳೂರು ವೇಸ್ಟ್ ವಾಟರ್ ಅಲ್ಲ ಇದು. <laughs> ಇಲ್ಲಿ ಬೋರಲ್ಲಿ ಸಂಗ್ರಹ ಮಾಡಿ ಇಟ್ಟಿರೋ ನೀರು ನೋಡಿ ಎಷ್ಟು ನೀರು ಶುದ್ಧವಾಗಿ ಕಾಣಿಸ್ತಾ ಇದೆ. ಎಲ್ಲ ಹೂವಿನ ಗಿಡಗಳೆಲ್ಲ ಮೇಲೆ ಮಾಡ್ತಾ ಇದ್ದಾರೆ.
ಶೋಗಿಡಗಳಿದೆ ಗುರುಗಳೇ ಎಲ್ಲ.
ಅದನ್ನ ಬೇಕಾದಾಗ ಬೇಕಾದಾಗ ನಾವು ಬಳಸ್ಕೋಬಹುದು. ಇಲ್ಲಿ ಹೂವಿನ ಗಿಡಗಳನ್ನೆಲ್ಲ ಇಲ್ಲಿ ಬಳಸ್ಕೋದಾದ್ರೆ ಸ್ವಲ್ಪ ಸ್ವಲ್ಪ ನೀರ್ ಹಾಕೋದಾಯ್ತು. ಕುತ್ಕೊಳ್ಳಿ ಒಂದ್ ನಿಮಿಷ, ಕುತ್ಕೊಂಡ್ರೆ ಇಲ್ಲಿ ಒಂದ್ ಸಮಾಧಾನ. ಈ ಜಾಗದಲ್ಲಿ ಕುತ್ಕೊಂಡಾಗ ನಾವು ಸುಮ್ನೆ 5,000 10,000 ಕೊಟ್ಟು ಎಲ್ಲೋ ರೆಸಾರ್ಟ್ಗೆ ಹೋಗೋ ಬದಲು ನಾವೇ you are a creator of your own destiny ಅಂತ ಹೇಳ್ತಾರೆ.
ಹೌದು ಗುರುಗಳೇ.
ನಿನ್ನ ನಿರ್ಮಾಪಕ ನೀನೇ. ನಿನ್ಗೆ ಏನ್ ಬೇಕಾದ್ರೆ ನಿನ್ನ ಮನೆಯಲ್ಲಿ ನಿನ್ ತೋಟದಲ್ಲಿ ನೀನ್ ನಿರ್ಮಾಣ ಮಾಡ್ಕೊಳ್ಬೇಕು, ಅವಾಗ್ಲೇ ನಿನ್ಗೆ ಆನಂದ.
ಹೌದು
ಹೊರಗಡೆ ಸೇರ್ಕೊಳ್ಳೋ ಬದಲು ಹೊರಗಡೆ ಬಂದು 1 ಎಕರೆ 2 ಎಕರೆ ಜಮೀನ್ ತೆಗೆದು ತೋಟ ಮಾಡಿ ನಮಗ್ ಬೇಕಾಗಿದ್ದ ಒಂದು ಪುಟ್ಟ ಮನೆ, ಒಂದು ಸ್ವಿಮ್ಮಿಂಗ್ ಪೂಲು, ಒಂದ್ ತೋಟ, ಕೈ ತೋಟ, ಆಮೇಲೆ ಇನ್ಕಮ್ ಬರುವಂತ ತೋಟ, ಇದೆಲ್ಲ ಮಾಡ್ಕೊಂಡಿದ್ದಾಗ ಅದು ನಿಜವಾದ ಜೀವನ ಶುರುವಾಗೋದೇ ಅಲ್ಲಿ.
ಹೌದು ಗುರುಗಳೇ.
ಇಲ್ಲಿ ಏನ್ ಸೆಕೆ ಏನ್ ಬರಲ್ಲ. ರಾತ್ರಿ ಇಲ್ಲಿ ಮಲಗ್ಬೋದಲ್ವಾ? ಮೇಲೆ ಬೇಸಿಗೆ.
ಇಲ್ಲ ಬೇಸಿಗೆ ಈಗ ಸ್ವಲ್ಪ ಕೋಲ್ಡ್ ಇದೆಯಲ್ಲ ಗುರುಗಳೇ, ಆಗಲ್ಲ.
ಕೋಲ್ಡ್ ಇದೆ.
ಬೇಸಿಗೆ ಬಂತು ಅಂದ್ರೆ ಈ ಜಾಗ ಬಿಡಲ್ಲ ಗುರುಗಳೇ.
ಚೆನ್ನಾಗಿರ್ತದೆ ಇಲ್ಲಿ.
ಇಲ್ಲೇ ಪರ್ಮನೆಂಟ್, ಇಲ್ಲ ಬರಲ್ಲ ಬರಲ್ಲ ಗುರುಗಳೇ.
ಸೊಳ್ಳೆ ಬರೋದೇ ಇಲ್ಲ. ಸೊಳ್ಳೆ ಇಲ್ಲಿ ಏನಾದ್ರು ಕಚ್ಚಾಕಿಂದ ಮಾಸ್ತಿಲ್ ತಲೆ ಎತ್ತಿದ್ರೆ ಅದು ಟೇಕಲ್ ಹೋಗಿರ್ತದೆ, ಗಾಳಿ ಹಾಕ್ಕೊಂಡು ಹೋಗ್ಬಿಡ್ತದೆ ಅದನ್ನ.
ಹೌದು ಹೌದು ಹೌದು, ಇಲ್ಲಿ ಆರ್ಸ್ಕೊಂಡು ಹೋಗ್ತದೆ ಗುರುಗಳೇ. ಹೌದು.
ಮಾಸ್ತಿಲ್ ಏನಾದ್ರು ಸೊಳ್ಳೆ ಕಚ್ಚಬೇಕು ಅಂತ ರೆಕ್ಕೆ ಎತ್ತಿ ನಮ್ಮ ಹತ್ರ ಹಾರ್ಕೊಂಡ್ ಬರಗಂಟ ಗಾಳಿ ತಗೊಂಡ್ ಹೋಗುವ ಟೇಕಲ್ ಎಷ್ಟು ಇಲ್ಲಿಂದ ಟೇಕಲ್
ಹ್ಮ್ ಒಂದು 8-10 ಕಿಲೋಮೀಟರ್ ಐತೆ.
8-10 ಕಿಲೋಮೀಟರ್ ಹೋಗ್ಬಿಟ್ಟಿದ್ದಾರೆ. ನಮ್ಗೆ ಇಲ್ಲಿ ಸೊಳ್ಳೆ ಬರೀ ಖಾಲಿ ಪ್ಲೇಸ್ ಇವಾಗ ನೋಡಿ. ಬಾಳೆ ಗಿಡಗಳೆಲ್ಲ ಬಾಳೆ ಎಲೆಲ್ಲ ಕಾಣಿಸ್ತಾ ಇದೆ. ಅಗಸೆ ಆಲ್ಮೋಸ್ಟ್ ಒಂದು ಒಳ್ಳೆ ಟಾಪ್ ಪೊಸಿಷನ್ ಅಲ್ಲಿ ಇದೆ. ಬರೋ ವರ್ಷ ಅದಕ್ಕೆ ಪೆಪ್ಪರು, ವಿಳ್ಯದೆಲೆ ಹಾಕೋದು ಏನಾಯ್ತು? ಎಲ್ಲಿಗೆ ಬಂತು ಪ್ಲಾನು?
ಗುರುಗಳೇ, ಈಗ ಜನವರಿಯಲ್ಲಿ ಸ್ಟಾರ್ಟ್ ಮಾಡ್ಬೇಕು.
ಹಾ, ಸ್ಟಾರ್ಟ್ ಮಾಡಿದೆ, ತಗೊಂಡ್ ಬನ್ನಿ ತಗೊಂಡ್.
ಜನವರಿಯಲ್ಲಿ ಸ್ಟಾರ್ಟ್ ಮಾಡ್ತೀನಿ.
ಹಾ ಹಾ ಹಾ
ಈಗ ಮೆಣಸು ಎಲ್ಲಿ ಸಿಗುತ್ತೆ ಗುರುಗಳೇ? ನಿಮ್ ಕಡೆ ಸಿಗುತ್ತೆ ಗುರು?
ಪೆಪ್ಪರು ನೀವು ಜುಲೈಗೆ ಹಾಕಿ.
July,
July
January, February, March, April, next July.
next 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 ಜುಲೈಗೆ, Next ಜುಲೈಗೆ ಹಾಕಿ. ಅವಾಗ ಏನಾಗ್ತದೆ ನಿಮ್ಗೆ, ಅಷ್ಟೊತ್ತಿಗೆ ಕಾಂಡ ಗಟ್ಟಿಯಾಗಿರ್ತದೆ, ಅದು ಕ್ಲೀನ್ ಆಗಿ ಅದ್ರ ಜೊತೆಗೆ ಅದು ಕ್ಲೀನ್ ಆಗಿ ಹೋಗ್ತದೆ.
ಹ್ಮ್ ಹ್ಮ್
ಇಲ್ಲ ಈ ಸಲ ಬೇಕಾದ್ರೆ ತಂದು ಕೊಟ್ಟರು ಅದನ್ನ ಸೇಫ್ಟಿಯಾಗಿ ನೀರ್ ಹಾಕಿ ಇಟ್ಕೊಳ್ಳೋದು ಕಷ್ಟ.
ಹ್ಮ್
ನೀವು ನೀರ್ ಹಾಕೋದು ಒಂದಿನ ಮಿಸ್ ಆದ್ರೆ ಅದು ಡಮಾರ್ ಆಗ್ಬಿಡ್ತದೆ.
ಹಾ
ಅದರಿಂದ ನೀವು ಜುಲೈಗೆ ಫ್ರೆಶ್ ಆಗಿ ಹಾಕೊಳ್ಳೋದು ಒಳ್ಳೇದು.
ಹ್ಮ್ ಮಳೆಗಾಲದಲ್ಲೇ.
ಅವಾಗ ಅದನ್ನ ಮಳೆಗಾಲದಲ್ಲಿ ಅಷ್ಟು ನಿಮ್ಗೆ ಇಲ್ಲಿ ಜೂನ್ ಜುಲೈಗೆಲ್ಲ ಮಳೆ ಸುಮಾರು ಶುರು ಆಗ್ತದೆ.
ಹ್ಮ್ ಹ್ಮ್ ಈಗ ಗುರುಗಳೇ, ಈಗ ನೀರು ನನ್ಗೆ ನೀರ್ ಬೇಕಾದಷ್ಟು ಇದೆಯಲ್ಲ, ಪ್ರಾಬ್ಲಮ್ ಇಲ್ಲದೆ ನಾನು ನೋಡ್ಕೊಂತೀನಲ್ಲ ಗುರುಗಳೇ.
ಆ ಟೈಮ್. ಹಾ, ಅಲ್ಲ, ನೀವು ಅದನ್ನ ಬೆಡ್ ಅಲ್ಲಿ ಇಟ್ಕೊಂಡು ಸರಿಯಾಗಿ ನೀರ್ ಹಾಕೊಂಡ್ರೆ ತಂದು ಇಟ್ಕೋಬೋದು.
ಹ್ಮ್
ಇವಾಗ ವಾತಾವರಣ ಸೆಟ್ ಆಗ್ತದೆ.
ಹ್ಮ್ ಹ್ಮ್
ಅದಕ್ಕೇನಂದ್ರೆ ಮಳೆ ನೀರು ನೇರವಾಗಿ ಬೀಳ್ಬಾರ್ದು.
ಹಾ
ಅದಕ್ಕೇನ್ ಮಾಡ್ಬೇಕಂದ್ರೆ ಮೇಲ್ಗಡೆ ಕವರ್ ಮಾಡ್ಕೋಬೇಕು.
ಹ್ಮ್
ನೀವು ಬರೀ ಉಯ್ಯೋ ನೀರಲ್ಲಿ ಬದುಕಿಸ್ಬೇಕನ್ನ
ಹ್ಮ್ ಹಾ ಸ್ಪ್ರೇ ತರ ಹೊಡ್ಕೊಂಡು ಹೊಡ್ಕೊಂತರ ಹಿಡ್ಕೊಂಬೇಕು.
ಸ್ಪ್ರೇ ಮಾತ್ರ ಹೊಡ್ಕೊಂಡು ಇಟ್ಕೋಬೇಕು. ನೀವು ಓಪನ್ ಪ್ಲೇಸ್ ಅಲ್ಲಿ ಇಟ್ಬಿಟ್ಟು 3 ದಿನ ಮಳೆ ಕಂಟಿನ್ಯೂ ಬಂದ್ಬಿಟ್ರೆ ಒಂದ್ ಎಲೆನೂ ಇರಲ್ಲ, ಉದುರೋಗ್ಬಿಡ್ತದೆ ಪೆಪ್ಪರ್. ಅದೊಂದು ದೊಡ್ಡ ಒಂದು ವೀಕ್ನೆಸ್ ಅದು.
ಹೌದು.
ಬನ್ನಿ ಆ ಕಡೆ ಕೆಳಗಡೆ ಹೋಗೋಣ.